ರಾಧಾ ಮೂವತ್ತ್ಮೂರು ವರ್ಷದ ಮಹಿಳೆ ಮದುವೆಯಾಗಿ ಎಂಟು ವರ್ಷಗಳು ಕಳೆದಿದ್ದರೂ ಆಕೆಯ ಗಂಡ ನಿತಿನ್ನೊಂದಿಗಿನ ಸಂಬಂಧ ಬರೀ ನಿರಾಸಕ್ತಿಯಿಂದ ಕೂಡಿತು ನಿತಿನ್ ಖಾಸಗಿ ಕಂಪನಿಯ ಅಕೌಂಟೆಂಟ್ ಆಗಿ ಕೆಲಸ ಮುಗಿಸಿ ದನಿದು ಬರುತ್ತಿದ್ದರು ಮತ್ತು ಹೆಚ್ಚಾಗಿ ಸುಮ್ಮನಿರುತ್ತಿದ್ದರು ಬಹುಶಃ ಅವರು ರಾಧಾನನ್ನು ಜೀವನದ ಒಂದು ಕರ್ತವ್ಯವೆಂದು ಸ್ವೀಕರಿಸಿದರೆ ಹೊರತು ಪ್ರೀತಿಯಿಂದಲ್ಲ ಕಳೆದ ಕೆಲವು ವಾರಗಳಿಂದ ರಾಧಾ ಹೊಟ್ಟೆಯಲ್ಲಿ ವಿಚಿತ್ರವಾದ ಭಾರ ಮತ್ತು ನೋವು ಕಾಣಿಸಿಕೊಳ್ಳುತ್ತಿತ್ತು ಮೊದಲಿಗೆ ಅದನ್ನು ನಿರ್ಲಕ್ಷಿಸಿದಳು ಆದರೆ ನೋವು ಹೆಚ್ಚಾದಾಗ ಕಚೇರಿಯ ಸಹೋದ್ಯೋಗಿ ವಂದನ ಡಾಕ್ಟರ್ ವಿನಯ್ ಅವರನ್ನು ಭೇಟಿಯಾಗಲು ಸಲಹೆ ನೀಡಿದಳು ಅವರು ಬಹಳ ಒಳ್ಳೆಯ ಮತ್ತು ತಾಳ್ಮೆಯುಳ್ಳ ವ್ಯಕ್ತಿ ಅವರ ಬಲಿ ಯಾವುದೇ ಮುಜುಗರ ಇರುವುದಿಲ್ಲ ಎಂದಿದ್ದಳು ರಾಧರಿಗೆ ಡಾಕ್ಟರ್ ವಿನಯ್ ಹೆಸರು ಅನೇಕ ಬಾರಿ ಕೇಳಿದರು ಗಂಡಸು ಡಾಕ್ಟರ್ ಬಳಿ ಹೋಗಲು ಸಂಕೋಚ ಪಡುತ್ತಿದ್ದಳು ಸಣ್ಣ ಪಟ್ಟಣದಲ್ಲಿ ಹೆಂಗಸರು ಗಂಡಸು ಡಾಕ್ಟರ್ ಬಳಿ ಹೋದರೆ ಜನರ ಬಾಯಿಗೆ ಆಹಾರವಾಗುತ್ತಾರೆ ಎಂಬ ಭಯವಿತ್ತು ಆದರೆ ನೋವಿನಿಂದ ಕಣ್ಣಲ್ಲಿ ನೀರು ಬಂದಾಗ ಇನ್ನೂ ಸಹಿಸಲು ಸಾಧ್ಯವಿಲ್ಲವೆಂದು ನಿರ್ಧರಿಸಿದಳು ಮರುದಿನ ವಂದನ ತನ್ನ ಕಾರಿನಲ್ಲಿ ರಾಧನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಳು ಡಾಕ್ಟರ್ ವಿನಯ್ ಅವರ ಕ್ಲಿನಿಕ್ ದೊಡ್ಡದಾಗಿತ್ತು ಆದರೆ ಅಚ್ಚುಕಟ್ಟಾಗಿ ಮತ್ತು ಸಮಾಧಾನಕಾರವಾಗಿತ್ತು ಕಾಯುವ ಕೋಣೆಯಲ್ಲಿ ಕೆಲವೇ ರೋಗಿಗಳು ಕುಳಿತಿದ್ದರು ಎಲ್ಲರ ನೋಟದಲ್ಲಿ ಅವರವರ ದುಃಖ ಮರೆಮಾಚಿಕೊಂಡಂತೆ ಕಾಣುತ್ತಿತ್ತು ರಾಧಾ ನಂಬರ್ ಬಂದಾಗ ಅವಳ ಕೈಗಳು ಬೆವರಿತ್ತು ನಡುಗುತ್ತಿದ್ದವು ಅವಳು ಬಾಗಿಲು ತೆರೆದು ಹೋದಾಗ ನೀಲಿ ಬಣ್ಣದ ಶರ್ಟ್ ಹಾಕಿದ ಡಾಕ್ಟರ್ ವಿನಯ್ ಮೇಜಿನ ಬಳಿ ಕುಳಿತಿದ್ದರು ತಲೆಗೆ ಕ್ಯಾಪ್ ಸ್ವಲ್ಪ ಗಡ್ಡ ಮತ್ತು ಮೃದುವಾದ ಕಣ್ಣುಗಳು ವಯಸ್ಸು ಸುಮಾರು ನಲವತ್ತೈದು ಇರಬಹುದು ರಾಧಾ ಎಂದು ಅವರು ಫೈಲ್ ನೋಡುತ್ತಾ ಕೇಳಿದರು ಹೌದು ಎಂದು ರಾಧಾ ತಡಬಡಾಯಿಸುತ್ತಾ ಹೇಳಿದಳು ಹೆದರಬೇಡಿ ಆರಾಮವಾಗಿ ನಿಮಗೆ ಏನಾಗುತ್ತಿದೆ ಎಂದು ಹೇಳಿ ಎಂದರು ರಾಧಾ ತಲೆ ತಗ್ಗಿಸಿ ಕೆಲವು ದಿನಗಳಿಂದ ಹೊಟ್ಟೆಯಲ್ಲಿ ಭಾರ ಮತ್ತು ಸ್ವಲ್ಪ ನೋವು ಇದೆ ಎಂದಳು ಅವರು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿ ನಿಮ್ಮ ಹೊಟ್ಟೆಯನ್ನು ಒಮ್ಮೆ ಪರೀಕ್ಷಿಸಬೇಕಾಗುತ್ತದೆ ಆಗಲೇ ನಿಜವಾದ ಕಾರಣ ತಿಳಿಯಲು ಸಾಧ್ಯ ಎಂದರು ರಾಧಾ ತಕ್ಷಣ ನಡಗುತ್ತಾ ಬೇಡ ಡಾಕ್ಟರ್ ದಯವಿಟ್ಟು ಏನಾದರೂ ಔಷಧಿ ಕೊಡಿ ಎಂದು ಬೇಡಿಕೊಂಡಳು ಆಕೆಯ ಕೆಣ್ಣೆಗಳು ನಾಚಿಕೆಯಿಂದ ಕೆಂಪಾಗಿದ್ದವು ಕೋಣೆಯಲ್ಲಿ ಎ ಸಿ ಇದ್ದರೂ ಬೆವರು ಹರಿಯುತ್ತಿತ್ತು ನಿಮಗೆ ನಾಚಿಕೆಯಾಗುತ್ತದೆ ಎಂದು ನನಗೆ ಅರ್ಥವಾಗುತ್ತದೆ ಅವರು ಸಮಾಧಾನವಾಗಿ ಹೇಳಿದರು ನಿಮಗೋಸ್ಕರ ನಾನು ಮಹಿಳಾ ಸಹಾಯಕಿಯನ್ನು ಕರೆಯಲು ಸಿದ್ಧನಿದ್ದೇನೆ ರಾಧಾ ಬೇಡ ನಾನು ಒಪ್ಪಿಕೊಳ್ಳುತ್ತೇನೆ ಎಂದಳು ಅವರು ಸ್ವಲ್ಪ ಸಮಯ ಸುಮ್ಮನಾಗಿ ನೀವು ಪಕ್ಕದ ಕೋಣೆಗೆ ಹೋಗಿ ಅಲ್ಲಿರುವ ಬೆಡ್ ಮೇಲೆ ಮಲಗಿ ನಾನು ಬರುತ್ತೇನೆ ಎಂದರು ಆ ಕೋಣೆಯಲ್ಲಿ ಕೇವಲ ಒಂದು ಪರೀಕ್ಷಾ ಟೇಬಲ್ ಇತ್ತು ರಾಧಾ ಒಳಗೆ ಹೋಗುತ್ತಿದ್ದಂತೆ ಸಾವಿರಾರು ಕಣ್ಣುಗಳು ನನ್ನನ್ನು ನೋಡುತ್ತಿವೆ ಎಂದು ಅನಿಸಿತು ತನ್ನ ಸೀರೆಯು ತನ್ನ ವೈರಿಯಂತೆ ಕಾಣಿಸುತ್ತಿತ್ತು ನಡಗುವ ಕೈಗಳಿಂದ ಸೀರೆ ಸರಿಪಡಿಸಿಕೊಂಡು ಮಲಗಿದಳು ಹೃದಯದ ಬಡಿತ ಜೋರಾಗಿ ಕೇಳಿಸುತ್ತಿತ್ತು ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ವಿನಯ್ ಒಳಗೆ ಬಂದರು ರಿಲ್ಯಾಕ್ಸ್ ಮಾಡಿ ಪರೀಕ್ಷೆಗೆ ಕೆಲವೇ ನಿಮಿಷಗಳು ಬೇಕಾಗುತ್ತದೆ ಎಂದು ಹೇಳಿದರು ರಾಧಾ ಕಣ್ಣು ಮುಚ್ಚಿಕೊಂಡಳು ಅವರು ಸ್ಪರ್ಶ ಬಹಳ ಮೃದುವಾಗಿತ್ತು ಮತ್ತು ಜಾಗರೂಕತೆಯಿಂದ ಕೂಡಿತ್ತು ಆದರೆ ಮನಸ್ಸು ಮಾತ್ರ ನಡುಗುತ್ತಿತ್ತು ಪರೀಕ್ಷೆ ಮುಗಿದ ನಂತರ ರಾಧಾ ಸೀರೆ ಸರಿಪಡಿಸಿಕೊಂಡು ಹೊರಗೆ ಬಂದಳು ವಿನಯ್ ಲ್ಯಾಪ್ಟಾಪ್ನಲ್ಲಿ ಏನನ್ನು ಟೈಪ್ ಮಾಡಿ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅದನ್ನು ಸರಿಯಾದ ಸಮಯಕ್ಕೆ ಪತ್ತೆ ಮಾಡಲಾಗಿದೆ ಎಂದರು ಇದು ಗಂಭೀರವೇ ಎಂದು ರಾಧಾ ತನ್ನ ಸಣ್ಣ ಧ್ವನಿಯಲ್ಲಿ ಕೇಳಿದಳು ಒಂದು ವೇಳೆ ನಿರ್ಲಕ್ಷಿಸಿದರೆ ಆಗಬಹುದು ಆದರೆ ಹೆದರಬೇಡಿ ನಾನು ನಿಮಗೆ ಔಷಧಿ ಕೊಡುತ್ತೇನೆ ಮತ್ತು ಆಹಾರ ಕ್ರಮಗಳನ್ನು ಹೇಳುತ್ತೇನೆ ಎಂದರು ಆಮೇಲೆ ಅವರು ನೀವು ಇತ್ತೀಚೆಗೆ ಬಹಳಷ್ಟು ಟೆನ್ಷನ್ ತೆಗೆದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದರು ರಾಧಾ ಗೊತ್ತಿಲ್ಲ ಡಾಕ್ಟರ್ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತದೆ ಬಹುಶಃ ಅದರಿಂದ ಆಗಿರಬಹುದು ಎಂದಳು ಅವರು ರಾಧಾ ಕಣ್ಣುಗಳಲ್ಲಿ ನೋಡಿದರು ಅವರ ನೋಟ ಗಾಢವಾಗಿತ್ತು ಸರಿ ಕಾಳಜಿ ವಹಿಸಿ ಒಂದು ವಾರದ ನಂತರ ಮತ್ತೆ ಬನ್ನಿ ಎಂದು ಹೇಳಿದರು ರಾಧಾ ಔಷಧಿ ತೆಗೆದುಕೊಂಡು ಹೊರಗೆ ಬಂದಳು ಆದರೆ ಏನೋ ಒಂದು ಅವಳನ್ನು ಒಳಗಿನಿಂದ ಚುಚ್ಚುತ್ತಿತ್ತು ಡಾಕ್ಟರ್ ವಿನಯ್ ಅವರ ಕಣ್ಣುಗಳಲ್ಲಿನ ಆ ಕಾಳಜಿ ಅವಳ ಮನೆಯ ವಾತಾವರಣದಲ್ಲಿ ಮಾಯವಾಗಿತ್ತು ಮುಂದಿನ ಕೆಲವು ದಿನಗಳು ಬಹಳ ವಿಚಿತ್ರವಾಗಿ ಕಳೆದು ಹೋದವು ಹೊಟ್ಟೆಯ ನೋವು ಕಡಿಮೆಯಾದರೂ ಮನಸ್ಸಿನ ಒಂದು ಭಾಗವು ಹೆಚ್ಚು ದುಃಖದಿಂದ ಕೂಡಿತ್ತು ಕನ್ನಡಿಯ ಮುಂದೆ ನಿಂತಾಗ ಅಪರಿಚಿತ ಹೆಂಗಸೊಬ್ಬಳು ಕಾಣಿಸುತ್ತಿದ್ದಳು ಡಾಕ್ಟರ್ ವಿನಯ್ ಅವರ ಮೃದುವಾದ ಮಾತುಗಳು ಪದೇ ಪದೇ ನೆನಪಾಗು ನೆನಪಾಗುತ್ತಿದ್ದವು ಆ ಭೇಟಿಯ ನಂತರ ಅವಳಿಗೆ ತನ್ನೊಂದಿಗೆ ಸುಳ್ಳು ಹೇಳಿಕೊಳ್ಳುವುದು ಮತ್ತಷ್ಟು ಕಷ್ಟವಾಗಿತ್ತು ಒಂದು ವಾರದ ನಂತರ ರಾಧಾ ಮತ್ತೆ ಆಸ್ಪತ್ರೆಗೆ ಹೋದಳು ಈ ಬಾರಿ ಅವಳು ಒಬ್ಬಂಟಿಯಾಗಿದ್ದಳು ವೇಟಿಂಗ್ ರೂಮಿನಲ್ಲಿ ಕುಳಿತು ಏನು ಮಾತನಾಡಲಿ ಹೇಗೆ ಮಾತನಾಡಲಿ ಈಗ ದೇಹಕ್ಕಿಂತ ಹೆಚ್ಚಾಗಿ ಮನಸ್ಸು ನರಳುತ್ತಿದೆ ಎಂದು ಹೇಗೆ ಹೇಳಲಿ ಎಂದು ಯೋಚಿಸುತ್ತಿದ್ದಳು ರಾಧಾ ಎಂದು ಅವರ ಧ್ವನಿ ಕೇಳಿಸಿತು ರಾಧಾ ನಗಲು ಪ್ರಯತ್ನಿಸಿದಳು ಆದರೆ ಸಾಧ್ಯವಾಗಲಿಲ್ಲ ಈಗ ಹೇಗಿದ್ದೀರಿ ಅವರು ಎಂದಿನಂತೆ ಕಾಳಜಿಯ ನಗುವಿನೊಂದಿಗೆ ಕೇಳಿದರು ಸ್ವಲ್ಪ ಪರವಾಗಿಲ್ಲ ಎಂದು ರಾಧಾ ತಲೆ ತಗ್ಗಿಸಿದಳು ನಿಮಗೆ ಬೇಸರವಾಗದಿದ್ದರೆ ನಾನು ಏನನ್ನಾದರೂ ಕೇಳಬಹುದೇ ಎಂದು ಅವರು ಕೇಳಿದರು ಹೇಳಿ ಎಂದು ರಾಧಾ ಆಶ್ಚರ್ಯಗೊಂಡಳು ನೀವು ಬಹಳ ಸುಸ್ತಾಗಿ ಕಾಣುತ್ತಿದ್ದೀರಿ ಕೇವಲ ಆರೋಗ್ಯದಿಂದಾಗಿ ಮಾತ್ರ ಅಲ್ಲ ನಿಮ್ಮ ಮುಖದಲ್ಲಿ ಏನೂ ಅಸಮಾಧಾನವಿದೆ ಇಲ್ಲ ಅಂಥದ್ದೇನಿಲ್ಲ ಎಂದು ರಾಧಾ ಸುಳ್ಳು ಹೇಳಿದಳು ಸರಿ ಎಂದರು ನಂತರ ನಿಧಾನವಾಗಿ ಈಗ ನಿಮಗೆ ಬೇರೆ ಏನಾದರೂ ತೊಂದರೆ ಇದೆ ಎಂದು ಕೇಳಿದರು ಇಲ್ಲ ಹೊಟ್ಟೆ ಈಗ ಚೆನ್ನಾಗಿದೆ ಆದರೆ ಕೆಲವೊಮ್ಮೆ ರಾತ್ರಿ ಬಹಳ ಕಷ್ಟವಾಗುತ್ತದೆ ನಿದ್ರೆ ಬರುವುದಿಲ್ಲ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ ನೀವು ನಿಮ್ಮ ಜೀವನದಲ್ಲಿ ಸಂತೃಪ್ತರಾಗಿದ್ದೀರಾ ಈ ಪ್ರಶ್ನೆಯನ್ನು ಡಾಕ್ಟರ್ ಕೇಳುತ್ತಿಲ್ಲ ಬದಲಿಗೆ ಒಬ್ಬ ಗೆಳೆಯ ಕೇಳುತ್ತಿದ್ದಾನೆ ಎಂದು ರಾಧಾಗೆ ಅನಿಸಿತು ನನಗೆ ಗೊತ್ತಿಲ್ಲ ಅವಳ ಧ್ವನಿ ತಡವರಿಸಿತು ವಿನಯ್ ಸುಮ್ಮನಾದರು ಸ್ವಲ್ಪ ಸಮಯದ ನಂತರ ಅವರು ನೋಡಿ ಚಿಕಿತ್ಸೆ ಕೇವಲ ದೇಹಕ್ಕೆ ಮಾತ್ರವಲ್ಲ ಕೆಲವೊಮ್ಮೆ ಮನಸ್ಸಿಗೂ ಚಿಕಿತ್ಸೆ ನೀಡಬೇಕಾಗುತ್ತದೆ ಆ ಚಿಕಿತ್ಸೆಗಾಗಿ ಔಷಧಿಯಲ್ಲ ಕೇಳುವ ಒಬ್ಬ ಆತ್ಮೀಯ ವ್ಯಕ್ತಿ ಬೇಕಾಗುತ್ತದೆ ಎಂದರು ರಾಧಾ ಅವರ ಕಡೆ ನೋಡಿದಳು ಅವರ ಕಣ್ಣುಗಳು ನಾನು ನೋಡಬಲ್ಲೆ ಎಂದು ಹೇಳುತ್ತಿದ್ದವು ಮುಂದಿನ ಕೆಲವು ನಿಮಿಷಗಳಲ್ಲಿ ನಾವು ಇಬ್ಬರು ಸುಮ್ಮನಿದ್ದೇವೆ ರಾಧಾ ಅವರನ್ನು ಮೊದಲ ಬಾರಿಗೆ ಗಮನವಿಟ್ಟು ನೋಡಿದಳು ಅವರು ಕೇವಲ ಡಾಕ್ಟರ್ ಆಗಿರಲಿಲ್ಲ ಯಾವುದೋ ಒಂದು ಮುಗಿಯದ ಕಥೆಯ ಭಾಗದಂತೆ ಕಾಣುತ್ತಿದ್ದರು ನೀವು ಬಹಳ ಸಹಾನುಭೂತಿಯುಳ್ಳ ವ್ಯಕ್ತಿಯಂತೆ ಕಾಣುತ್ತೀರಿ ಎಂದು ರಾಧಾ ನಿಧಾನವಾಗಿ ಹೇಳಿದರು ಬಹುಶಃ ನಾನು ಸಹ ಬಹಳಷ್ಟು ಅನುಭವಿಸಿದ್ದೇನೆ ಅದಕ್ಕೆ ಎಂದು ಅವರು ತಲೆ ತಗ್ಗಿಸಿದರು ಏನು ಅನುಭವಿಸುತ್ತಿದ್ದೀರಿ ರಾಧಾ ಆಶ್ಚರ್ಯದಿಂದ ಕೇಳಿದಳು ನಾನು ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ ಎಂದರು ಅವಳು ಐದು ವರ್ಷಗಳ ಹಿಂದೆ ಕ್ಯಾನ್ಸರ್ನಿಂದ ತೀರಿಕೊಂಡಳು ಅಂದಿನಿಂದ ನಾನು ನನ್ನನ್ನು ಬರೀ ರೋಗಿಗಳನ್ನು ನೋಡಿಕೊಳ್ಳುವುದರಲ್ಲಿ ತೊಡಗಿಸಿಕೊಂಡಿದ್ದೇನೆ ಆಸ್ಪತ್ರೆಯಿಂದ ಹೊರಗೆ ಬಂದಾಗ ರಾಧಾನ ದೇಹ ಹಗುರವಾಗಿತ್ತು ಆದರೆ ಮನಸ್ಸು ಭಾರವಾಗಿತ್ತು ಏಕೆಂದರೆ ಈಗ ನೋವಿಗೆ ಒಂದು ಹೆಸರಿತ್ತು ಒಂಟಿತನ ಆ ದಿನದ ನಂತರ ಡಾಕ್ಟರ್ ವಿನಯ್ ಅವರ ಹೆಸರು ರಾಧಾ ಮನಸ್ಸಿನಲ್ಲಿ ಕೇವಲ ಡಾಕ್ಟರ್ ಎಂದು ಉಳಿಯಲಿಲ್ಲ ಈಗ ಅವರು ಆಕೆಯ ಮನಸ್ಸಿನ ಗೊಂದಲಗಳನ್ನು ಬರುತ್ತಿದ್ದರು ಮತ್ತು ಕನಸುಗಳಲ್ಲೂ ಕಾಣಿಸಿಕೊಳ್ಳುತ್ತಿದ್ದರು ನನಗೇಕೋ ಆ ಭಾವನೆಯನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿರಲಿಲ್ಲ ಒಂದು ಸಂಜೆ ರಾಧಾ ಆಸ್ಪತ್ರೆಯ ಹೊರಗೆ ನಿಂತಿದ್ದಳು ಅಪಾಯಿಂಟ್ಮೆಂಟ್ ಇರಲಿಲ್ಲ ಬರೀ ಒಂದು ನೆಪ ಬೇಕಿತ್ತು ನರ್ಸ್ ಕೇಳಿದಾಗ ಬರೀ ರಿಪೋರ್ಟ್ ತೋರಿಸಬೇಕಿತ್ತು ಎಂದು ಸುಳ್ಳು ಹೇಳಿದಳು ಸುಳ್ಳು ಹೇಳುವುದು ಈಗ ಅಸಹಾಯಕತೆಯಾಗಿ ಮಾರ್ಪಟ್ಟಿತ್ತು ರಾಧಾ ಅವರ ಮುಂದೆ ಕುಳಿತಾಗ ಅವರು ನೀವು ಇದ್ದಕ್ಕಿದ್ದಂತೆ ಯಾಕೆ ಬಂದ್ರಿ ಎಂದು ಕೇಳಿದರು ರಿಪೋರ್ಟ್ ತೋರಿಸಬೇಕಿತ್ತು ನಿಜ ಹೇಳಬೇಕೆಂದರೆ ಏನೂ ವಿಶೇಷವಿಲ್ಲ ಎಂದು ರಾಧಾ ತಲೆ ತಗ್ಗಿಸಿದಳು ಅವರು ರಿಪೋರ್ಟ್ ತೆಗೆದುಕೊಳ್ಳಲಿಲ್ಲ ಬರೀ ರಾಧಾ ಕಣ್ಣುಗಳಲ್ಲಿ ನೋಡಿದರು ನೀವು ಚೆನ್ನಾಗಿ ಕಾಣುತ್ತಿಲ್ಲ ರಾಧಾ ಸುಮ್ಮನಾಗಿದ್ದಳು ರಾಧಾ ನೀವು ಕಾಫಿ ಕುಡಿಯುತ್ತೀರಾ ಎಂದು ಕೇಳಿದರು ಡಾಕ್ಟರ್ ಮತ್ತು ರೋಗಿಯ ನಡುವಿನ ಗೆರೆ ಈಗ ತೆಲುವಾಗುತ್ತಿತ್ತು ಇಲ್ಲಿ ಅಲ್ಲ ಹತ್ತಿರದಲ್ಲೇ ಒಂದು ಕ್ಯಾಫೆ ಇದೆ ಎಂದರು ಸ್ವಲ್ಪ ಸಮಯದ ನಂತರ ಅವರು ಆಸ್ಪತ್ರೆಯಿಂದ ಒಂದು ಸಣ್ಣ ಕ್ಯಾಫೆ ಎರಡು ಕಪ್ ಕಾಫಿ ಮತ್ತು ಮೌನದ ಆವರಣ ನೀವು ಒಂಟಿಯಾಗಿದ್ದೀರಾ ವಿನಯ್ ಕೇಳಿದರು ಒಂದು ಕಾಲದಲ್ಲಿ ಇರಲಿಲ್ಲ ಈಗ ಇದ್ದೇನೆ ರಾಧಾ ಮಾತಿನಲ್ಲಿ ದುಃಖವಾಯಿತು ಗಂಡ ಇದ್ದರೆ ಆದರೆ ಇದು ಇಲ್ಲದಂತಾಗಿದೆ ನಮ್ಮ ನಡುವೆ ಈಗ ಸಂಬಂಧವು ಕೇವಲ ಒಂದು ಒಪ್ಪಂದದಂತೆ ಉಳಿದಿದೆ ವಿನಯ್ ಏನನ್ನೂ ಹೇಳಲಿಲ್ಲ ಕೇವಲ ಅವಳ ಕಡೆ ಗಮನವಿಟ್ಟು ನೋಡುತ್ತಿದ್ದರು ಮತ್ತು ನೀವು ರಾಧ ಕೇಳಿದಾಗ ನಾನು ಈಗ ಏನು ಅಲ್ಲ ಒಬ್ಬ ಡಾಕ್ಟರ್ ಹಗಲು ರೋಗಿಗಳನ್ನು ಗುಣಪಡಿಸುತ್ತೇನೆ ಮತ್ತು ರಾತ್ರಿ ನೆನಪುಗಳನ್ನು ಮೆಲಕು ಹಾಕುತ್ತೇನೆ ಎಂದರು ಆ ಸಂಜೆ ಏನೂ ಆಗಲಿಲ್ಲ ಆದರೆ ಬಹಳಷ್ಟು ಬದಲಾಯಿತು ಅವರ ಭೇಟಿಗಳು ಈಗ ಚಿಕಿತ್ಸೆಯಾಗಿ ಉಳಿಯಲಿಲ್ಲ ಅವು ಈಗ ಒಂದು ಬಾಂಧವ್ಯದ ರೂಪವನ್ನು ಪಡೆಯುತ್ತಿದ್ದವು ಒಂದು ದಿನ ಅವರು ಹೇಳಿದರು ರಾಧಾ ನಾಳೆ ನೀವು ಸ್ವಲ್ಪ ಸಮಯ ಆಸ್ಪತ್ರೆ ಮುಗಿದ ನಂತರ ಇರಲು ಸಾಧ್ಯವೇ ನನಗೆ ಕೆಲವು ವಿಷಯಗಳನ್ನು ನಿನ್ನೊಂದಿಗೆ ಹಂಚಿಕೊಳ್ಳಬೇಕಾಗಿದೆ ಏನು ವಿಷಯ ರಾಧಾ ಆಶ್ಚರ್ಯದಿಂದ ಕೇಳಿದಳು ನಮ್ಮೂರಿನ ಹಳೆಯ ದೇವಸ್ಥಾನಕ್ಕೆ ಹೋಗೋಣವೇ ಅಲ್ಲಿ ಯಾರೂ ಇರುವುದಿಲ್ಲ ಮತ್ತು ಅಲ್ಲಿನ ಶಾಂತ ವಾತಾವರಣದಲ್ಲಿ ಉತ್ತರಗಳು ಸ್ಪಷ್ಟವಾಗಿ ದೊರೆಯುತ್ತವೆ ಎಂದು ಅವರು ನಗುತ್ತಾ ಹೇಳಿದರು ನಾವು ಇಬ್ಬರು ಒಂದು ಕಲ್ಲಿನ ಬೆಂಚ್ ಮೇಲೆ ಕುಳಿತೆವು ವಾತಾವರಣದಲ್ಲಿ ಸ್ವಲ್ಪ ತಣ್ಣಗಿತ್ತು ಮತ್ತು ಮನಸ್ಸಿನಲ್ಲಿ ದಟ್ಟವಾದ ಮೌನ ಆವರಿಸಿತು ವಿನಯ್ ನಾವು ಬಹಳ ಮುಂದೆ ಬಂದುಬಿಟ್ಟಿದ್ದೇವೆ ಮತ್ತು ಈಗ ಹಿಂದಿರುವ ಹಿಂದಿರುಗುವಾಗ ದಾರಿ ಕಾಣುತ್ತಿಲ್ಲ ರಾಧಾ ಅವರ ಕಣ್ಣುಗಳನ್ನು ನೋಡಿದಳು ಅವರು ದಣಿದಿದ್ದರು ಆದರೆ ಅವರೊಳಗೆ ಒಂದು ಭರವಸೆ ಇನ್ನೂ ಜೀವಂತವಾಗಿತ್ತು ನಾನು ನಿನ್ನನ್ನು ಈ ಸಂಕಟದಿಂದ ಹೊರಗೆ ಕರೆದುಕೊಂಡು ಹೋಗಲು ಬಯಸುತ್ತೇನೆ ಎಂದು ಹೇಳಿದರು ಆಗ ನೀನು ನನ್ನೊಂದಿಗೆ ಬರುತ್ತೀಯ ರಾಧಾ ಮನಸ್ಸು ಜೋರಾಗಿ ಬಡೆಯಿತು ಇದು ಅಂತಿಮ ಪ್ರಶ್ನೆಯಾಗಿತ್ತು ರಾಧಾ ಮೌನವಾದಳು ಆಮೇಲೆ ನಿಧಾನವಾಗಿ ವಿನಯ್ ನೀವು ನನಗೆ ಆ ಆತ್ಮೀಯತೆಯನ್ನು ನೀಡಿದ್ದೀರಿ ಅದನ್ನು ನನ್ನ ಗಂಡನೊಂದಿಗೆ ನಾನು ಎಂದಿಗೂ ಅನುಭವಿಸಲಿಲ್ಲ ನೀವು ನನ್ನನ್ನು ಒಬ್ಬ ವ್ಯಕ್ತಿಯಾಗಿ ಕಂಡಿದ್ದೀರಿ ಆಸ್ತಿಯನ್ನಾಗಿ ಅಲ್ಲ ನಾನು ಕೇವಲ ಒಂದು ಕ್ಷಣ ನಿಮ್ಮ ಜೊತೆ ಇರಲು ಬಯಸುವುದಿಲ್ಲ ನಿಮ್ಮ ಜೊತೆ ಬರಬೇಕಾದರೆ ಎಲ್ಲವನ್ನು ಬಿಟ್ಟು ಬರುತ್ತೇನೆ ನೀವು ಅಷ್ಟೆಲ್ಲ ಬಿಟ್ಟು ಬರಲು ಸಾಧ್ಯವೇ ಎಂದು ಕೇಳಿದನು ವಿನಯ್ ಮೌನವಾದರು ಅವರ ಕಣ್ಣುಗಳು ತುಂಬಿ ಬಂದವು ರಾಧಾ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಆದರೆ ಈ ಪ್ರೀತಿ ಕೇವಲ ನಮಗೆ ಮಾತ್ರ ಅಲ್ಲ ಇತರರಿಗೂ ನೋವುಂಟು ಮಾಡುತ್ತದೆ ಆ ರಾತ್ರಿ ಅವರು ಯಾವುದೇ ಭರವಸೆ ನೀಡಲಿಲ್ಲ ಕೇವಲ ಮೌನದಲ್ಲಿ ಒಬ್ಬರಿಗೊಬ್ಬರು ವಿದಾಯ ಹೇಳಿದೆವು ಕೆಲವೊಮ್ಮೆ ಪ್ರೀತಿಯ ಅರ್ಥ ಒಟ್ಟಿಗೆ ಇರುವುದಲ್ಲ ಬೇರೆಯಾಗುವ ಪರಿಸ್ಥಿತಿಯಲ್ಲಿಯೂ ಒಬ್ಬರಿಗೊಬ್ಬರು ಗೌರವ ಕೊಟ್ಟು ದೂರ ಸರಿಯುವುದಾಗಿರುತ್ತದೆ ಏಳು ತಿಂಗಳ ನಂತರ ರಾಧಾ ತನ್ನನ್ನು ಸರಿಪಡಿಸಿಕೊಂಡಿದ್ದಳು ಗಂಡನೊಂದಿಗಿನ ಸಂಬಂಧ ಮತ್ತಷ್ಟು ಬೇಜವಾಬ್ದಾರಿಯಾಗಿತ್ತು ಆದರೆ ಈಗ ಅವಳು ಒಳಗಿನಿಂದ ಸತ್ತು ಬದುಕಿರಲಿಲ್ಲ ಡಾಕ್ಟರ್ ವಿನಯ್ ಈಗ ಒಂದು ದೊಡ್ಡ ನಗರದ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದರು ಅವರ ಹೆಸರು ಇನ್ನೂ ಜನರ ಬಾಯಲ್ಲಿತ್ತು ಆದರೆ ಈಗ ಅವರು ರಾಧಾ ನೆನಪಿನಿಂದ ಮರೆಯಾಗಿದ್ದರು ಕೆಲವು ಸಂಬಂಧಗಳು ಅಪೂರ್ಣವಾಗಿದ್ದರೂ ಪೂರ್ಣವಾಗುತ್ತವೆ ಮತ್ತು ಕೆಲವು ಪ್ರೀತಿ ಕೇವಲ ಒಂದು ನೆಪವಾಗಿ ಸಮಾಧಾನ ನೀಡುತ್ತೇವೆ ಗೆಳೆಯರೆ ಇವತ್ತಿಗೆ ಇಷ್ಟೇ ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಮನಸ್ಸಿನ ಮಾತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಲು ಮರೆಯಬೇಡಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು